Hi guys, welcome back to my YouTube channel. ಎಲ್ಲರೂ ಕೂಡ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಾ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಯಾರಿಗಾದರೂ ಚಾನಲ್ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತು ಜಮೀನಲ್ಲಿ ಆಲ್ಮೋಸ್ಟ್ ನಿಮಗೆ ಗೊತ್ತೇ ಇರುತ್ತೆ, ನನ್ನ ಓದ್ ವ್ಲಾಗಲ್ಲೆಲ್ಲ ಕೇಳೇ ಇರ್ತೀರ. ನಾವು ಇವಾಗ <laughs> ಪ್ರೊಫೆಷನಲ್ ಲೈಫಿಂದ ಅಗ್ರಿಕಲ್ಚರಿಗೆ ಬಂದುಬಿಟ್ಟಿದ್ದೀವಿ. ಸೊ ಹೂವಿನ ಗಿಡ ಹಾಕ್ಸ್ತಾ ಇದ್ದೀವಿ ಹೊಸ್ದಾಗಿ. ಇದೇ ಫಸ್ಟ್ ಟೈಮ್ ನಾವು ಕೂಡ ಟ್ರೈ ಮಾಡ್ತಾ ಇರೋವಂಥದ್ದು. ಸೊ ಸಸಿಗಳನ್ನ ನೆಡಬೇಕಲ್ವ, ಹಂಗಾಗಿ ಚುಚ್ಚು ಮಣ್ಣಲ್ಲಿ ಕೈನ ಹಿಂಗೆ ಅದ್ದಿ ಅದ್ದಿ ಹಾಕಬೇಕು. ಫುಲ್ಲು ಉಗುರು ಕಣ್ಣೆಲ್ಲ ಎದ್ಬಿಟ್ಟಿತ್ತು, ಯಾಕಂದರೆ ಹೊಸ ಪಾಠ ನನಗೂ ಅಭ್ಯಾಸ ಇಲ್ಲ, ಹಂಗಾಗಿ ಹೊಸ್ದಾಗಿ ಟ್ರೈ ಮಾಡಿದ್ದಲ್ವ ಹಂಗಾಗಿ. ಮತ್ತು ನನ್ನ ಕೋ ಸಿಸ್ಟರ್ಸು ಎಲ್ಲರೂ ಕೂಡ ಬಂದಿದ್ದರು, ಅವರು ಕೂಡ ಹೆಲ್ಪ್ ಮಾಡಿದ್ರು. ಹಾಗೆ ಸಸಿಗಳೆಲ್ಲ ನೆಟ್ಬಿಟ್ಟು ಫೈನಲಾಗಿ ಲಾಸ್ಟಲ್ಲಿ ಮನೆಗೆ ಬರಬೇಕಿತ್ತು. ಯಾಕಂದರೆ ಮನೆಗಳಲ್ಲಿ ಸ್ವಲ್ಪ ಸಸಿ ಇಳಿಸಿದ್ವಿ, ಅದನ್ನು ತಗೊಂಡು ಬಂದು ಲಾಸ್ಟಲ್ಲೆಲ್ಲ ಫೈನಲಾಗಿ ಟಚಪ್ ಕೊಟ್ಟು ಮುಗಿಸಿದ್ದಾಯಿತು. ಇನ್ನು ಹೇಳಬೇಕಂದ್ರೆ ನನ್ನ ಮಗನಿಗೆ ಬಂದುಬಿಟ್ಟು ಇದು ಸೆಕೆಂಡ್ ಮುಡಿ ಅಂತ ಹೇಳ್ಬೋದು. ಸೊ ಸಾಮಾನ್ಯ ಮಕ್ಕಳು ಹುಟ್ಟಿದ್ರೆ ಮುಡಿ ತೆಗ್ಸೋದು ಕಾಮನ್ ಆಗಿರುತ್ತೆ, ಎಲ್ಲ ಕಡೆನೂ ಹೌದು, ಪ್ರತಿಯೊಂದು ಕಡೆನೂ ಇರುತ್ತೆ, ಕೆಲವೊಂದು ಕಡೆ ಇರದೇ ಇರ್ಬೋದು ಸಹ. ಬಟ್ ಎಲ್ಲ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟಷ್ಟು ಹುಟ್ಟಿದ ಮುಡಿ ತೆಗ್ಸೇ ತೆಗೆಸ್ತಾರೆ. ಸೊ ಒಂದು ಸಲ ಮನೆ ದೇವರಿಗೆ ಕೊಟ್ಟಿದ್ವಿ. ಸೊ ಎರಡನೇ ಸಲ ಬಂದ್ಬಿಟ್ಟು ಇದು ತುಂಬ ಅಂದರೆ ನನ್ನ ಮಗಳು ಎರಡು ವರ್ಷ ಪಾಪು ಇದ್ದಾಗ ಹೋಗಿದ್ದು ನಾವು, ಅವಾಗ ಅಂದ್ಕೊಂಡು ಬಂದಿದ್ದೆ. ಸೊ ನನಗೆ ಗಂಡು ಪಾಪು ಆದರೆ ಈ ಥರ ಕೊಡ್ತೀನಂತ, ಅದೇನೋ ಒಂಥರ ಬ್ಲೆಸ್ಸಿಂಗ್ಸ್ ಅವಾಗಿಂದ. ಹಂಗಾಗಿ ಓಕೆ ಅಂದ್ಬಿಟ್ಟು ಹೋಗೋಣ ಅಂದ್ಕೊಂಡು ಬಂದ್ವಿ. ನಾನು ಮತ್ತು ನನ್ನ ಹಸ್ಬೆಂಡ್, ನನ್ನ ಮಗಳು ಮೂರು ಜನ ಬೈಕಲ್ಲೇ ಹೊರಟಿದ್ವಿ. ಆಲ್ಮೋಸ್ಟ್ ನಾವು ಬೇಗ ಹೋಗಿ ತಲುಪಿದ್ವಿ. ನನ್ನ ಮಗ ಬಂದುಬಿಟ್ಟು ಒಂದು ವಾರ ಮುಂಚೆನೇ ನಾನು ಅಮ್ಮನ ಮನೇಲಿ ಬಿಟ್ಬಿಟ್ಟಿದ್ದೆ, ಹಂಗಾಗಿ ಅವನ್ನ ಅವರೇ ಕರ್ಕೊಂಡು ಬರ್ತಾರೆ. ಅದಕ್ಕೋಸ್ಕರ ನಾವು ಫಸ್ಟೇ ಹೋಗ್ಬಿಟ್ಟಿದ್ವಿ ಅಲ್ಲ, ಕೊಳ್ಳದ ಹತ್ರ ವೆಯ್ಟ್ ಮಾಡ್ತಾಯಿದ್ವಿ ಬರ್ತಾರೆ ಅಂದ್ಬಿಟ್ಟು. ಟೆಂಪಲ್ ಇವಾಗೆಲ್ಲ ಡೆಮಾಲಿಷ್ ಮಾಡಿ ಹೊಸ್ದಾಗಿ ಕಟ್ತಾ ಇರೋವಂಥದ್ದು. ನಾವು ಗೊತ್ತೇ ಆಗಲ್ಲ ಇವಾಗ, ಅಂದರೆ ತುಂಬ ಅಲೇ ಒಂದು ಫೋರ್ ಇಯರ್ಸ್ ಆಗ್ತಾ ಬಂತು. ಹಾಗಾಗಿ ಸ್ವಲ್ಪ ಕನ್ಫ್ಯೂಸ್ ಆಗ್ತಾಯಿತ್ತು ನನಗಂತೂ. ಸಾಸಲು ಅಂತ ಕೇಳಿದ್ದೀರಾ ಯಾರಾದರೂ? ಸಾಸಲು ಈ ವಿಡಿಯೋ ನೋಡಿದವರು ಯಾರಾದ್ರು ಸಾಸಲು ಕೆ ಅಂತ ಕೇಳಿದರೆ ಕಾಮೆಂಟ್ ಸೆಕ್ಷನಲ್ಲಿ ಎಸ್ ಅಂತ ಕಾಮೆಂಟ್ ಮಾಡಿ. ನನ್ನ ಮಗನಿಗೆ ಮುಡಿ ಕೊಡಬೇಕಂತ ಹೇಳಿದೆ ಅಲ್ಲ, ಅಪ್ಪ ಅಮ್ಮ ಮತ್ತು ಪಾಪು ಎಲ್ಲರೂ ಕೂಡ ಬಂದರು. ಪಾಪ ಬಂದರೆ ಏನಾಯ್ತು ಅಂದರೆ ನಮ್ಮ ಅಪ್ಪನ ಹತ್ರ ಅವ್ನು ಇರ್ತಾನೇ ಇಲ್ಲ, ಇನ್ನು ನಮ್ಮನೆಯವ್ರ ಹತ್ರನೂ ಅವ್ನು ಬಗ್ಗಲ್ಲ. ಹಾಗಾಗಿ ಮುಡಿ ತೆಗ್ಸೋಕ್ಕೆ ಅಂತ ತಲೆಲ್ಲ ಒದ್ದೆ ಮಾಡಿಬಿಟ್ಟು ಕೂರಿಸಿದ್ರೆ ಬರೀ ಅಳೋದೇ ಮಾಡ್ತಾವನೆ, ಮುಂದಕ್ಕೆ ಮುಂದಕ್ಕೆ ಎದ್ದು ಎದ್ದು ಬರ್ತಾ ಇದ್ದಾನೆ. ನಮ್ಮಪ್ಪ ಎಷ್ಟು ಟ್ರೈ ಮಾಡಿದ್ರು ಅವ್ನು ಕೂತ್ಕೋತಾ ಇರಲಿಲ್ಲ. ಹಾಗಾಗಿ ಅವನನ್ನು ಪಳಗ್ಸೋಕ್ಕಾಗಲ್ಲ ನಿಮಗೆ ಕೊಡಿ ಅಂದ್ಬಿಟ್ಟು ನಾನೇ ಕೂರಿಸ್ಕೊಂಡು ಮುಡಿ ತೆಗೆಸ್ದೆ. ನನ್ನ ಹಸ್ಬೆಂಡು ಅಷ್ಟೇ, ಅವರು ತುಂಬ ಭಯ ಪಡ್ಕೊತಾರೆ. ಅಂದರೆ ಪಾಪುಗಳು ಆ ಕಡೆ ಈ ಕಡೆ ಹಿಂಗೆ ಇದು ಮಾಡ್ತಾ ಇರುತ್ತಲ್ವ, ಹಾಗಾಗಿ ಅವರು ಕೂಡ ಸ್ವಲ್ಪ ನರ್ವಸ್ ಆಗ್ತಾರೆ ಅಂದ್ಬಿಟ್ಟು ನಾನೇ ಈಸ್ಕೊಂಡೆ. ಅವ್ನು ನನಗೆ ಮಾತ್ರನೇ ಬಗ್ಗೋದು ನನ್ನ ಮಗ, ಹಾಗಾಗಿ ನಾನೇ ಇಟ್ಕೊಂಡು ಮುಡಿನ ತೆಗ್ಸಿದ್ದಾಯಿತು.
ಅಂದರೆ ಎರಡು ಟೆಂಪಲ್ ಇದೆ ಅಲ್ಲಿ ಸಾಸಲು ಅಲ್ಲಿ ಎರಡು ಟೆಂಪಲ್ ಇದೆ. ಒಂದು ಶಂಭುಲಿಂಗೇಶ್ವರ ಮತ್ತು ಇನ್ನೊಂದು ಸೋಮನಾಥೇಶ್ವರ, ಎರಡು ಟೆಂಪಲ್ ಇದೆ. ಕೊಳದ ಹತ್ರನೇ ಫಸ್ಟು ಗಂಗೆ ಪೂಜೆ ಎಲ್ಲ ಮಾಡ್ಕೊಂಡು ಆಮೇಲೆ ಸೋಮನಾಥೇಶ್ವರ ಪೂಜೆ, ನೆಕ್ಸ್ಟು ಕೆಳಗಡೆ ಶಂಭುಲಿಂಗೇಶ್ವರ ಟೆಂಪಲಿಗೆ ಹೋಗಬೇಕು. ಸೊ ಒಂಥರ ಖುಷಿ ಆಯಿತು ಅಂತ ಹೇಳ್ಬೋದು. ಯಾಕಂದರೆ ತುಂಬ ದಿನ ಆಗಿತ್ತಲ್ಲ ಹೋಗಿ. ಮತ್ತು ಚಿ ನಾವು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ನನ್ನ ತಮ್ಮ ಮತ್ತು ನನಗೆ ನಮ್ಮಮ್ಮ ನಮ್ಮಪ್ಪ ಅಲ್ಲಿ ಮುಡಿ ಕೊಡಿಸಿದ್ರು ತುಂಬ ಸಲ. ಆಮೇಲೆ ಏನಾದ್ರು ಗಾಯಗಳು, ಮಚ್ಚೆಗಳು ಅಥವಾ ನಾಗರ ಈ ಥರ ಎಲ್ಲ ಆಗುತ್ತೆ ನೋಡಿ, ಅಂಥದಕ್ಕೆ ಅದು ಫೇಮಸ್, ಅಂದರೆ ತುಂಬಾ ಫೇಮಸ್ಸು. ಸೊ ಇವಾಗ ಇವಾಗ ಇಂಪ್ರೂವ್ಮೆಂಟ್ಸ್ ಆಗ್ತಿದೆ. ಯಾಕಂದರೆ ತುಂಬ ವರ್ಷಗಳಾದ್ರೂ ಕೂಡ ಡೆಮಾಲಿಷ್ ಮಾಡಿ ಕಟ್ಟೇ ಇರಲಿಲ್ಲ ಅವರು. ಅಂದರೆ ತುಂಬ ಹಳೇ ಪುರಾತನ ದೇವಸ್ಥಾನಗಳಿದ್ವು. ಇವಾಗ ಇತ್ತೀಚಿನ ದಿನಗಳಲ್ಲಿ ಫುಲ್ಲು ಅದನ್ನೆಲ್ಲ ಹೊಸ್ದಾಗಿ ಇದು ಮಾಡ್ತಿದ್ದಾರೆ. ಹಾಗೆ ಅನ್ನ ಸಂತರ್ಪಣೆ ಕೂಡ ಇರುತ್ತೆ ಅಂತ ಇವಾಗ ರೀಸೆಂಟಾಗಿ ಗೊತ್ತಾಯ್ತು ನಮಗೆ. ಯಾಕಂದರೆ ನಾವು ಅವಾಗೆಲ್ಲ ಮನೇಲೇ ತೊಗೊಂಡು ಹೊರ್ಟೋಗ್ತಿದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ತಿಂಡಿ ಎಲ್ಲ ತಿನ್ಕೊಂಡು ಬರ್ತಿದ್ವಿ, ಮನೆಯಿಂದನೇ ತಿಂಡಿ ತೊಗೊಂಡು ಹೋಗ್ಬಿಡ್ತಿದ್ವಿ. ಬಟ್ ಈ ಸಲ ಅದಕ್ಕೆ ಅಂತಲೇ ಒಂದು ದೊಡ್ಡ ಕಟ್ಟಡ ಎಲ್ಲ ಕಟ್ಟಿಸಿ ಮಾಡಿರೋ ಅಂಥದ್ದು. ಅಲ್ಲಿ ಊಟ ಕೊಡ್ತಾರೆ. ಸೊ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಆ ಥರ ಕೊಡ್ತಾರಂತೆ. ಓಕೆ, ಮನೆಯಿಂದಲೇ ನಾನು ಚಿತ್ರಾನ್ನ ಎಲ್ಲ ಮಾಡ್ಕೊಂಡು ಹೊರ್ಟೋಗ್ಬಿಟ್ಟಿದ್ವಲ್ಲ, ಹಾಗಾಗಿ ಅಂದರೆ ಪ್ರಸಾದ ಇಸ್ಕೊಳ್ಬೇಕಲ್ಲ, ಹಾಗಾಗಿ ನನ್ನ ಹಸ್ಬೆಂಡು ಒಂದು ಪ್ಲೇಟ್ ತೊಗೊಂಡು ಬನ್ನಿ ಸಾಕು, ಎಲ್ಲರೂ ಅದನ್ನೇ ಶೇರ್ ಮಾಡೋಣ ಅಂದ್ಕೊಂಡ್ವಿ. ಹಾಗೆ ನನ್ನ ಮಗನಿಗಂತೂ ಮುಡಿ ಕೊಡೋಷ್ಟರಲ್ಲಿ ಸಾಕು ಸಾಕಾಗೋಯ್ತು. ಹಾಗೆ ಒಂದೆರಡು ಕಡೆ ಅಂತೂ ಫುಲ್ಲು ಒಂಥರ ಬ್ಲಡ್ ಬಂದ್ಬಿಡ್ತು. ಅಂದರೆ ಚಿಕ್ಕ ಚಿಕ್ಕದಾಗಿ, ಅಂದರೆ ಆ ಕಡೆ ಈ ಕಡೆ ಎಲ್ಲ ಒದ್ದಾಡ್ಬಿಡ್ತಾವಲ್ಲ ಮಕ್ಕಳು, ಹಾಗಾಗಿ ಒಂಚೂರು ಚೂರು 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 ಥರ ಬ್ಲಡ್ ಬರೋಕ್ಕೆ ಸ್ಟಾರ್ಟ್ ಆಯ್ತಿತ್ತು. ಹಾಗಾಗಿ ನನಗೂ ಸ್ವಲ್ಪ ನರ್ವಸ್ನೆಸ್ ಆಗ್ಬಿಡ್ತು <laughs> ಲಾಸ್ಟ್ ಲಾಸ್ಟಲ್ಲಿ. ಆದರೂ ಪಾಪ ತುಂಬ ಪೇಷನ್ಸ್ ಇರಬೇಕು ನೋಡಿ ಮಕ್ಕಳಿಗೆ ಮುಡಿ ತೆಗಿಬೇಕಾದ್ರೆ. ಅವ್ರು ಎಷ್ಟು ನೀಟಾಗಿ ಎಷ್ಟು ಕೂಲಾಗಿ ತೆಗಿತಾ ಇರ್ತಾರೆ. ಬಟ್ ಒಂಚೂರು ಹೆಚ್ಚು ಕಮ್ಮಿ ಆಯ್ತಂದರೆ ತುಂಬ ಕಷ್ಟ. ಅವನು ಅಷ್ಟೇ, ಅವರು ಊರಲ್ಲಿ ಬಿಟ್ಬಿಟ್ಟಿದ್ದೆ ಅಲ್ಲ ಒಂದು ವಾರ ಮುಂಚೆ, ಅವ್ನು ನಮ್ಮನ್ನು ಹೋಗಿ ಎತ್ಕೊಂಡ್ರೆ ನಮ್ಮನ್ನ ಸುಮ್ಮನೆ ನೋಡ್ತಾವನೆ, ನಮ್ಮ ಹತ್ರ ಬರೋನೋ ಬೇಡವೋ ಅನ್ನೋ ಥರ ನೋಡ್ತಾ ಇದ್ದ. ಯಾಕಂದರೆ ಮಕ್ಕಳು ಸಣ್ಣವ್ರು ಇರಬೇಕಾದ್ರೆ ಹೆಂಗಾಗ್ಬಿಡುತ್ತೆ ಅಂದರೆ, ಇವಾಗ ಕೆಲವರು ಅಂದರೆ ಏನು ಮಾಡ್ಕೊತವೆ ಅಂದರೆ, ಇವಾಗ ಅಲ್ಲಿ ಹೋಗ್ಬಿಟ್ಟಿರ್ತಾರೆ ಅವರು. ಅಲ್ಲಿ ಹೋಗ್ಬಿಟ್ಟು ನಮಗೆ ಸ್ವಲ್ಪ ದಿನ ಆದಮೇಲೆ ನಮ್ಮನ್ನು ನೋಡಿದ್ರೆ ಅವ್ರಿಗೇನೋ ಒಂಥರ ಹೊಸ್ದಾಗಿ ನೋಡಿರೋ ಥರ ಫೀಲ್ ಆಗ್ತಾ ಇರುತ್ತೆ. ಆಮೇಲೆ ನಮ್ಮ ಅಪ್ಪನ ಹತ್ರ ಅಂತೂ ಅವನು ಹೋಗಲೇ ಇಲ್ಲ ಕೊನೆಗೆ. ಆಮೇಲೆ ನನ್ನ ಹತ್ರ ಬಂದ, ಕೂತಾದ್ಮೇಲೆ ನೀಟಾಗಿ ಮುಡಿಯೆಲ್ಲ ತೆಗೆಸ್ಬಿಟ್ಟು ಕರ್ಕೊಂಡು ಹೋದ್ವಿ ಟೆಂಪಲ್ಗೆ. ಸ್ನಾನ ಮಾಡ್ಸೋಣ ಅಂತ ಕೊಳದ ಹತ್ರ ಹೋದ್ವಿ. ಅಯ್ಯೋ ಲಾಸ್ಟ್ ಲಾಸ್ಟಲ್ಲಂತೂ ಫುಲ್ ಅಳುನೇ ಸ್ಟಾರ್ಟ್ ಮಾಡಿಬಿಟ್ಟ. ಅವನ್ನ ಹಿಡ್ಕೊಳ್ಳೋದೇ ಒಂದು ದೊಡ್ಡ ಸಾಹಸ ಆಗೋಯ್ತು. ನನ್ನ ನಮ್ಮ ಮನೆಯವರು ಕಾಲು ಕೈಯೆಲ್ಲ ಇಟ್ಕೊಂಡಿದ್ರು. ಯಾಕಂದರೆ ಒಂಚೂರು ಈ ಥರ ಬ್ಲೇಡ್ ಬಿದ್ದರೆ ಸ್ವಲ್ಪ ಕಷ್ಟ ಮಕ್ಕಳಿಗೆ, ಯಾಕಂದರೆ ಎಳೆ ತಲೆ ಅಲ್ವಾ, ಹಾಗಾಗಿ. ಸೊ ಆಮೇಲೆ ಈ ಕಡೆ ಕೊಳ, ಕೊಳದಲ್ಲಿ ಸ್ನಾನ ಮಾಡೋ ಅಂಥದ್ದು, ಯಾಕಂದರೆ ಇಳಿದ್ಬಿಟ್ಟು ಮಾಡ್ಲಿಕ್ಕೆ ಆಗೋದಿಲ್ಲ, ಮೇಲೆ ಕೂತ್ಕೊಳ್ಳೋ ಅಂಥದ್ದು. ಆಮೇಲೆ ಯಾರು ನೀರನ್ನ ತೆಗೆದು ತೆಗೆದು ಅಲ್ಲೇ ಬಿಂದಿಗೆಗಳು ಬೇಜಾನ್ ಇಟ್ಟಿರ್ತಾರೆ, ತಂದು ಬಗ್ಗಿಸೋ ಅಂಥದ್ದು. ನಮ್ಮ ಮಮ್ಮಿ ಮತ್ತು ಡ್ಯಾಡಿ ನಮ್ಮ ಮನೆಯವ್ರು ಮಾಡಲಿಲ್ಲ, ನಾನು ಬೆಳ್ಳಿ ಪಾಪು ಎಲ್ಲರೂ ಕೂಡ ತಣ್ಣೀರು ಸ್ನಾನ ಮಾಡಿದ್ವಿ. ಸೊ ಅದು ಒಂಥರ ಖುಷಿ, ಏನೋ ಒಂಥರ ಖುಷಿ. ಯಾಕಂದರೆ ಸಿಕ್ಕಾಪಟ್ಟೆ ಚಳಿ, ಆಲ್ಮೋಸ್ಟ್ ನಿಮಗೆ ಗೊತ್ತೇ ಇರುತ್ತೆ ಇವಾಗೆಲ್ಲ ಚಳಿಗಾಲ. ಈ ಸೀಸನಲ್ಲಿ ತಣ್ಣೀರು ಸ್ನಾನ ಅಂದರೆ ಎಂಥವ್ರಿಗೂ ಆ ಅನ್ನಂಗೆ ಆಗುತ್ತೆ ಮಾಮೂಲಿ ಟೈಮಲ್ಲಿ. ಬಟ್ ಅಲ್ಲಿಗೆ ಹೋದ್ಮೇಲೆ ಆ ಥರ ಅನ್ಸೋದೇ ಇಲ್ಲ.
ಕೂತ್ಕೊಂಡು ನೀಟಾಗಿ ಉಯ್ತಾ ಇದ್ದರೆ ಆ ಇನ್ನೂ ಹಾಕಿಸ್ಕೊಬೇಕು ತಣ್ಣೀರನ್ನ ಅನ್ನೋ ಥರ ಅನಿಸ್ತಾ ಇತ್ತು. ಸೊ ಸೋಮನಾಥೇಶ್ವರ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದಲ್ಲಿ ಅವ್ರು ಹೆಂಗೆ ಮಾಡಿಬಿಟ್ಟಿದ್ದಾರೆ ಅಂದರೆ ಪೂಜೆ ಎಲ್ಲ ಮಾಡ್ಸೋಕ್ಕೆ ಅಂದ್ಬಿಟ್ಟು ಆ ಕಡೆ ಸೈಡ್ ಇಟ್ಟಿದ್ದಾರೆ. ಅವರು ಕರೆಕ್ಟಾಗಿ ಇನ್ಸ್ಟ್ರಕ್ಷನ್ನೇ ಕೊಡ್ತಿಲ್ಲ ಯಾರಿಗೂ. ಯಾಕಂದರೆ ಹೊಸಬ್ರು ಬಂದಿರ್ತಾರೆ ಅಲ್ವಾ, ಯಾರೂ ಆಲ್ಮೋಸ್ಟು ಪದೇ ಪದೇ ಬರ್ತಾ ಇರಲ್ಲ, ಯಾವತ್ತೋ ಒಂದಿನನೇ ಬಂದಿರ್ತಾರೆ. ಈ ಕಡೆ ಹೋಗಿ ಆ ಕಡೆ ಹೋಗಿ ಏನು ಹೇಳ್ತಿಲ್ಲ, ಯಾಕಂದರೆ ಶಿಫ್ಟ್ ಮಾಡಿಬಿಟ್ಟಿದ್ದಾರೆ ದೇವಸ್ಥಾನನ. ಅಂದರೆ ದೇವರೆಲ್ಲ ಒಂದು ಪುಟಾಣಿ ಇದ್ರ ಥರ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದರೊಳಗಡೆ ಶಿಫ್ಟ್ ಮಾಡಿಬಿಟ್ಟಿದ್ದಾರೆ, ಯಾಕಂದರೆ ಕನ್ಸ್ಟ್ರಕ್ಷನ್ ನಡೀತಿದೆಯಲ್ಲ ಹಾಗಾಗಿ. ಹಾಗೆ ಪೂಜೆ ಏನಾದ್ರು ಮಾಡೋರು ಅಲ್ಲಿ ಮುಂದೆ ಏನಾದ್ರು ಮಾಡ್ಕೊಬೋದು. ಹಾಗೆಯೇ ಅಲ್ಲಿ ಅದೇ ಊರಲ್ಲಿ ಅಯ್ಯಪ್ಪ ಸ್ವಾಮಿ ಎಲ್ಲ ಹೋಗ್ತಾಯಿದ್ರು ಅನಿಸುತ್ತೆ. ಅವತ್ತು ಲಾಸ್ಟ್ ಡೇ ಇರುಮು ಇರುಮುಡಿ ಎಲ್ಲ ಕಟ್ಬಿಟ್ಟು ಬೆಳಗ್ಗೆ ಹೋಗ್ತಾಯಿದ್ರು ಅನಿಸುತ್ತೆ. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದರು. ಹಾಗೆ ಈ ಈ ಕುಣಿತಾರೆ ನೋಡಿ, ಅದೇನೋ ನೆನಪಿಗೆ ಬರ್ತಾಯಿಲ್ಲ ನೇಮ್ ನನಗೆ, ವೀರಗಾಸೆ ಆಡ್ತಾರಲ್ಲ ನೋಡಿ, ಅದನ್ನು ಆಡಿಸ್ತಾಯಿದ್ರು ಅಲ್ಲಿ. ತುಂಬ ಕ್ರೌಡ್ ಇತ್ತು ಆ ಕಡೆ ಸೈಡು. ಸೊ ಮಂಟಪ ಎಲ್ಲ ಮಾಡಿದ್ರಲ್ಲ, ಅಯ್ಯಪ್ಪ ಸ್ವಾಮಿ ಎಲ್ಲ ಕೂರಿಸಿರ್ತಾರಲ್ಲ, ಅದೆಲ್ಲ ಮಾಡಿದರು. ಕೊಳದ ಪಕ್ಕನೇ ಇತ್ತು. ಸೊ ನಾನು ಸ್ವಲ್ಪ ಹೊತ್ತು ನೋಡಿದೆ. ಆಮೇಲೆ ಈ ಕಡೆ ಶಂಭುಲಿಂಗೇಶ್ವರ ಟೆಂಪಲಿಗೆ ಬಂದ್ವಿ. ನಮ್ಮ ಮನೆಯವ್ರು ನಮ್ಮನ್ನ ಇಳಿಸ್ಬಿಟ್ಟು ನಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಬರೋಕ್ಕಂತ ಮತ್ತೆ ಹೋದರು. ಯಾಕಂದರೆ ಟೆಂಪಲ್ಲು ಎರಡನೇ ಟೆಂಪಲಿಗೆ ಬರಬೇಕಂದ್ರೆ ಆಲ್ಮೋಸ್ಟು ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಒಳಗಡೆ ತೋಟದ ಒಳಗಡೆ ಬರಬೇಕು. ಈ ಕಡೆ ಲೆಫ್ಟ್ ಸೈಡ್ ಕಾಣ್ತಿದೆಯಲ್ಲ, ಅಲ್ಲಿ ಅನ್ನ ಸಂತರ್ಪಣೆ ನಡೆಯುವಂಥದ್ದು. ಅವಾಗೆಲ್ಲ ಸಿಕ್ಕಾಪಟ್ಟೆ ಅಂಗಡಿಗಳಿದ್ದು, ನಾರ್ಮಲ್ ಡೇಸಲ್ಲೂ ಕೂಡ ತುಂಬ ಅಂಗಡಿಗಳಿರ್ತಿದ್ವು. ಇವಾಗ ಅಂದರೆ ಕನ್ಸ್ಟ್ರಕ್ಷನ್ ನಡೀತಿದೆಯಲ್ವ, ಜನಸಂಖ್ಯೆ ಸ್ವಲ್ಪ ಕಡಿಮೆ ಅಂದ್ಬಿಟ್ಟು ಏನೋ ಅನಿಸುತ್ತೆ, ಅಲ್ಲಿ ಜಾಗ ಇರಲ್ಲ ಅಂದ್ಬಿಟ್ಟು ಅಂಗಡಿಗಳೆಲ್ಲ ಎತ್ತಿಸ್ಬಿಟ್ಟಿದ್ದಾರೆ, ಜಾಸ್ತಿ ಅಂಗಡಿಗಳಿಲ್ಲ. ಹಾಗೆ ತಿಂಡಿ ಬೇರೆ ತೊಗೊಂಡೋಗಿದ್ದೆಲ್ಲ, ಚಿತ್ರಾನ್ನ ತೊಗೊಂಡೋಗಿದ್ದೆ. ಹಾಗಾಗಿ ಅಲ್ಲಿ ಬಜ್ಜಿ ಮಾಡ್ತಾಯಿದ್ರು, ಬಿಸಿ ಬಿಸಿ ಬಜ್ಜಿ, ಹಾಗೆ ಮತ್ತು ವಡೆ ಎಲ್ಲ ಮಾಡ್ತಿದ್ರು. ಹಾಗೆ ನೆಂಚ್ಕೊಳ್ಳೋಣ ಅಂದ್ಬಿಟ್ಟು ಅವ್ರ ಹತ್ರನೂ ಕೂಡ ಪರ್ಚೇಸಿಂಗ್ ಮಾಡಿಕೊಂಡು, ನನ್ನ ಮಗ ಅಂತೂ ಸ್ಟಾರ್ಟಿಂಗ್ ಓದು ಇಳಿಸಿದ ತಕ್ಷಣವೇ ಕೇಳ್ತಾವನೆ ಆ ಆ ಅಂತ. ಆಮೇಲೆ ಅವನು ಮಂಗಳಾರತಿಗೆ ದುಡ್ಡು ಹಾಕ್ಸಿದ್ವಿ ಅವನ ಕೈಲಿ, ಯಾಕಂದರೆ ಹರಸ್ಕೊಂಡಿದ್ದೆ ನಾನು ಹಾಕಿಸ್ತೀನಿ ಅಂದ್ಬಿಟ್ಟು. ಹಾಗಾಗಿ ಹಾಕ್ಸಿದ್ಕೆ ಅವರು ಪೂಜಾರಿಗಳು ಅರ್ಚನೆ ಎಲ್ಲ ಮಾಡಿ ಹೂವು ಎಲ್ಲ ಹಾಕಿ ಪಾಪುಗೆ ಅಂದರೆ ಕುತ್ತಿಗೆಗೆ ಹಾಕ್ಬಿಟ್ಟು ಕಳಿಸಿದ್ರು. ನಾನು ಇದೇನು ಈ ಥರ ಕಳಿಸ್ಬಿಟ್ಟವರಲ್ಲ ಅಂತ ನೋಡ್ತಾ ಇದ್ದೀನಿ. ಅಂದರೆ ಆ ಥರ ಯಾ ಮಂಗಳಾರತಿ ತಟ್ಟೆಗೆ ಯಾರು ಜಾಸ್ತಿ ಇದು ಮಾಡ್ತಾರೆ ಆ ಥರ ಹಾಕಿ ಕಳಿಸ್ತಾರಂತೆ. ಇವಾಗ ಎಲ್ಲ ಕಡೆ ಆಲ್ಮೋಸ್ಟು ಉಂಡಿಗೆ ಹಾಕಿಸ್ತಾರೆ, ಬಟ್ ನಾನು ಯಾವ ಕಡೆಯೂ ಜಾಸ್ತಿ ಉಂಡಿಗೆ ಹಾಕ್ಸೋಕೆ ಹೋಗಲ್ಲ. ಅಂದರೆ ಅದು ಬೇರೆ ಬೇರೆ ಕಡೆ ರೊಟೇಟ್ ಆಗುತ್ತೆ, ಆ ದೇವಸ್ಥಾನದ ಇದಕ್ಕೇನು ಖರ್ಚಾಗಲ್ಲ, ಅಂದರೆ ಬೇರೆ ಬೇರೆ ಸೆಕ್ಟರ್ಗೆ ಹೊಟ್ಟೋಗುತ್ತೆ ಆ ಅಮೌಂಟು. ಬಟ್ ಅಂದರೆ ಪೂಜೆ ಮಾಡೋರಿಗಾರು ಸಲ್ಕೋಲಿ ಅಂದ್ಬಿಟ್ಟು ನಾನೇನು ಮಾಡ್ತೀನಿ, ಮಂಗಳಾರತಿಗೆ ಹಾಕಿಸ್ಬಿಡ್ತೀನಿ. ಅಟ್ಲೀಸ್ಟ್ ಅವರಾರು ಯೂಸ್ ಮಾಡ್ಕೊಳ್ಳಿ, ಯಾಕಂದರೆ ದೇವ್ರ ಸೇವೆ ಮಾಡ್ತಾರಲ್ಲ ಅಂದ್ಬಿಟ್ಟು. ಸೊ ತಿಂಡಿ ತಿನ್ನುವಾಗ ಸಿಕ್ಕಾಬಟ್ಟೆ ತುಂಟ ನನ್ನ ಮಗ, ಎಷ್ಟು ತುಂಟ ಆಗ್ಬಿಟ್ಟಿದ್ದಾನೆ ಅಂದರೆ ಹಿಡಿಯೋಕೆ ಆಗಲ್ಲ, ಆ ಮಟ್ಟಕ್ಕೆ ತುಂಟತನ ತೋರ್ತಾನೆ ಇವಾಗಂತೂ. ಊಟ ಎಲ್ಲ ಕೊಡ್ತಾಯಿದ್ರಂತ ಹೇಳಿದ್ನಲ್ಲ, ಮತ್ತು ಪಾಯಸ ಎಲ್ಲ ಕೊಟ್ಟಿದ್ದರು. ತಿನ್ಕೊಂಡು ನಾವು ಸ್ವಲ್ಪ ಪರ್ಚೇಸಿಂಗ್ ಎಲ್ಲ ಮುಗಿಸ್ಕೊಂಡು, ಪರ್ಚೇಸ್ ಅಂದರೆ ಏನೂ ತೊಗೊಳಕ್ಕೆ ಹೋಗಿಲ್ಲ, ಮಾಮೂಲಿ ಕಡಲೆಪುರಿ, ಸ್ವೀಟ್ಸು ಆ ಥರ ಏನೆಲ್ಲ ತೊಗೊಂಡು ಮನೆ ಕಡೆ ಎಂಟ್ರಿ ಕೊಡೋಕ್ಕೆ ಅಂದ್ಬಿಟ್ಟು ಬಂದ್ವಿ. ಯಾಕಂದರೆ ಮನೇಲಿ ಕೂಡ ಸ್ವಲ್ಪ ಕೆಲಸ ಇತ್ತು, ಹಂಗಾಗಿ ನಾವು ಕೂಡ ಬೇಗ ಹೊರಟ್ಬಿಟ್ವಿ ಅಲ್ಲಿಂದ.
ಸದ್ಯಕ್ಕೆ ವ್ಲಾಗು ಇಷ್ಟೇ. ಮತ್ತು ಏನಿದ್ರ ಸ್ಪೆಷಲ್ ಅಂತಲೂ ಕೂಡ ಕೆಲವ್ರು ಕೇಳ್ಬೋದು. ಏನು ಅಂದರೆ ಡೈಲಿ ವ್ಲಾಗ್ ಮಾಡೋಕ್ಕೀಗ ಟೈಮೇ ಕೂಡ ಸಿಗ್ತಿಲ್ಲ. ಬಟ್ ಇರೋದಕ್ಕೆ ತುಂಬ ಜನ ಸಪೋರ್ಟ್ ಮಾಡ್ತಿದ್ದೀರಾ, thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.